মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. ವಿವೇಕ ವಿಸ್ಮಯ ಧ್ವನಿ ತುಣುಕು ಐವತ್ತೈದು. ಹಿಂದಿನ ಅಧ್ಯಾಯದಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿಯನ್ನ ಹರಿಪದ ಮಿತ್ರ ಪ್ರಶ್ನೆ ಮಾಡ್ತಾ ಇದ್ದ. ಸ್ವಾಮೀಜಿ, ನಿಮ್ಮಂತಹ ಪ್ರಚಂಡ ಇಚ್ಛಾಶಕ್ತಿ ಉಳ್ಳವರು ಕೂಡ ಇಷ್ಟೊಂದು ನಿಯಮ ಪರಿಪಾಲನೆ ಮಾಡುವಂಥ ಅವಶ್ಯಕತೆ ಇದೆಯಾ ಅಂದಿದ್ದಕ್ಕೆ ಸ್ವಾಮೀಜಿ ಉತ್ತರ ಕೊಡ್ತಾ ಇದ್ದನ್ನು ಕೂಡ ಗಮನಿಸಿದ್ವಿ. ಸ್ವಾಮೀಜಿ ಹೇಳ್ತಾರೆ, ಮನಸ್ಸು ಅನ್ನುವಂಥದ್ದು ಹುಚ್ಚು ಸ್ವಭಾವದ್ದು. ಎಂಥ ಅಮಲಿರುತ್ತೆ ಅಂತಂದರೆ ಸುಮ್ಮನೆ ಒಂದು ಕಡೆ ಕುಳಿತುಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅವಕಾಶ ಸಿಕ್ಬಿಟ್ರೆ ಸಾಕು, ಅದನ್ನು ನಮ್ಮನ್ನು ಕೆಳಗಿಳಿಯೋಕ್ಕೆ ಕಾಯ್ತಿರತ್ತೆ ಅಂತ ಹೇಳಿದ್ರು. ಮಾತನ್ನು ಮುಂದುವರಿಸ್ತಾ ಹೇಳ್ತಾರೆ, ಆದರೆ ತಾವಾಗಿಯೇ ಅದಕ್ಕೆ ಸ್ವಲ್ಪ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅಂತ ಅಂದ್ಕೊಳ್ಳೋದು ನಿಜಕ್ಕೂ ಕೂಡ ಒಂದು ಭ್ರಮೆ, ಅದು ಆತ್ಮವಂಚನೆ. ಹಾಗಾಗಿ ಹಾಗಾಗಿ ನಾವು ಬಹಳ ಎಚ್ಚರವಾಗಿರಬೇಕು ಅನ್ನೋದನ್ನು ಹೇಳಿದ್ರು. ಹಾಗೆ ಸ್ವಾಮೀಜಿ ಹೇಳ್ತಾರೆ, ನಮ್ಮ ಮನಸ್ಸನ್ನು ಗೆದ್ದಿದ್ದೀವಿ ಅನ್ನೋ ಭ್ರಮೆಯಿಂದ ಅದರ ಮೇಲಿನ ಹಿಡಿತವನ್ನು ಯಾವತ್ತಿಗೂ ಕೂಡ ಸಡಿಲ ಮಾಡಬಾರ್ದು ಅನ್ನೋದು ಸ್ವಾಮೀಜಿ ಕೊಟ್ಟಂಥ ಉತ್ತರ. ಈಗ ಅದರ ಮುಂದುವರೆದ ಭಾಗ. ಒಂದು ದಿನ ಮಾತಿನ ಸಂದರ್ಭದಲ್ಲಿ ಹರಿಪದ ಬಾಬು ಕೇಳ್ದ, ನನ್ಗನ್ಸತ್ತೆ ಧರ್ಮವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ತುಂಬ ವಿದ್ಯಾವಂತರಾಗಿರಬೇಕು ಅಂತ, ಏನಂತೀರಿ ಸ್ವಾಮೀಜಿ ಅಂದ. ಆಗ ಸ್ವಾಮೀಜಿ ಹೇಳ್ತಾರೆ, ಧರ್ಮವನ್ನು ಆಚರಣೆಗೆ ತರೋ ತರೋಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಉನ್ನತ ವಿದ್ಯಾಭ್ಯಾಸ ಏನು ಬೇಕಾಗಿಲ್ಲಪ್ಪ. ಆದರೆ ಇತರರಿಗೆ ವಿವರಿಸಿ ಹೇಳಬೇಕಾಗಿ ಬಂದಾಗ ಮಾತ್ರ ಅದು ಬೇಕಾಗತ್ತೆ ಅಷ್ಟೆ. ಶ್ರೀರಾಮಕೃಷ್ಣರು ತಮ್ಮ ಹೆಸರನ್ನ ರಾಮಕ್ಯಾಸ್ಟೋ ಅಂತ ಬರೀತಾ ಇದ್ರು. ಆದರೆ ಧರ್ಮದ ಸಾರವನ್ನ ಪರಮಹಂಸ ಶ್ರೀರಾಮಕೃಷ್ಣರಿಗಿಂತ ಚೆನ್ನಾಗಿ ಅರಿತವರು ಯಾರಾದರೂ ಇದ್ರೇನು? ಧರ್ಮ ಸಿದ್ಧಿಸುವಂಥದ್ದು ಪ್ರತ್ಯಕ್ಷದ ಅನುಭವದಿಂದ, ಕಡುಬಿನ ರುಚಿಗೆ ತಿಂದದ್ದೇ ಪ್ರಮಾಣ. ಧರ್ಮವನ್ನು ಸಾಕ್ಷಾತ್ಕರಿಸ್ಕೊಳ್ಬೇಕೆ ಪ್ರಯತ್ನ ಮಾಡಬೇಕು, ಇಲ್ದಲೇ ಇದ್ರೆ ನಿನಗೆ ಅದು ಯಾವತ್ತಿಗೂ ಅರ್ಥವಾಗೋದೇ ಇಲ್ಲ ಅಂದರು. ಮಾತು ಮುಂದುವರಿಸ್ತಾ ಹೇಳ್ತಾರೆ, ಸ್ವಾಮೀಜಿಯನ್ನ ನೋಡೋ ಮೊದಲು ಹರಿಪದ ಬಾಬು ಭಾವಿಸಿದ್ದ, ಸನ್ಯಾಸಿಗಳು ಅಂತಂದ್ರೆ ಬಡಕ್ಲು ಶರೀರದವರಾಗಿರ್ಬೇಕು, ಯಾವಾಗಲೂ ಜೋಲ್ ಮೊರೆ ಹಾಕ್ಕೊಂಡವ್ರು ಆಗಿರಬೇಕು ಅಂತ. ಆದರೆ ಸ್ವಾಮೀಜಿ ಇದಕ್ಕೆ ತದ್ವಿರುದ್ಧವಾಗಿದ್ರು. ಅವರದ್ದು ಒಳ್ಳೆಯ ಕಟ್ಟುಮಸ್ತಾದಂತಹ ಶರೀರ, ತುಂಬಿಕೊಂಡಂತಹ ಅಂಗಾಂಗಗಳು, ಸುಂದರವಾದಂತಹ ಹಸನ್ಮುಖ ಇತ್ತು. ಇದು ನಿಜಕ್ಕೂ ಕೂಡ ವಿಚಿತ್ರ ಅಂತ ಅನ್ಸಿರಬಹುದು ಅವನಿಗೆ. ಹಾಗಾಗಿ ಒಂದು ದಿನ ತಮಾಷೆ ಮಾಡ್ತಾ ತನ್ನ ಅನಿಸಿಕೆಯನ್ನು ಹೇಳೇ ಬಿಟ್ಟ. ಆಗ ಸ್ವಾಮೀಜಿ ತಮ್ಮ ಸ್ಥೂಲ ಶರೀರದ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಹೇಳ್ತಾರೆ, ನೋಡು ನೋಡು, ಇದು ನನ್ನ ಬರಗಾಲದ ವಿಮಾನಿಧಿ, ಅಂದ್ರೆ ಫ್ಯಾಮಿನ್ ಇನ್ಶೂರೆನ್ಸ್ ಫಂಡ್ ಅಂತ. ನನಗೆ ದಿನಗಟ್ಟಲೆ ಆಹಾರ ಸಿಗ್ದಲೆ ಹೋದರೂ ನನ್ನ ಶರೀರದಲ್ಲಿರೋ ಕೊಬ್ಬಿನ ಅಂಶ ನನ್ನನ್ನು ಜೀವಂತವಾಗಿರ್ಸತ್ತಪ್ಪ. ನಿನಗಾದ್ರೂ ಒಂದು ದಿನ ಹೊತ್ತಿಗೆ ಸರಿಯಾಗಿ ಊಟ ಬೀಳ್ದಿದ್ರೆ ಕಣ್ಣು ಮಬ್ಬಾಗತ್ತೆ. ಅಲ್ದಲೆ ಯಾವ ಧರ್ಮ ಮನುಷ್ಯನಿಗೆ ಶಾಂತಿಯನ್ನು ತಂದುಕೊಡೋದಿಲ್ವೋ ಅದನ್ನ ಒಂದು ರೋಗದ ಹಾಗೆ ದೂರ ಇಡಬೇಕು ಅನ್ನೋದು ಸ್ವಾಮೀಜಿ ಹೇಳಿದಂಥ ಉತ್ತರ. ಇಲ್ಲಿ ಸ್ವಾಮೀಜಿ ಶಾಂತಿ ತಂದುಕೊಡದಂತಹ ಧರ್ಮವನ್ನ ರೋಗಕ್ಕೆ ಹೋಲಿಸೋದ್ರಲ್ಲಿ ಒಂದು ಅರ್ಥ ಇದೆ. ಧರ್ಮವನ್ನ ಆಚರಿಸಬೇಕು ಅಂತಾದರೆ ಶರೀರ ಸ್ಥಿರವಾಗಿರಬೇಕು. ಇದೆಯಲ್ಲ, ಶರೀರ ಮಾಧ್ಯಮ ಕಲು ಧರ್ಮ ಸಾಧನಂ ಅನ್ನೋ ಹಾಗೆ ಶರೀರ ಅದಕ್ಕೆ ಸ್ಥಿರವಾಗಿರಬೇಕು. ಶರೀರ ಸ್ಥಿರವಾಗಿರಬೇಕು ಅಂತಂದಂದ್ರೆ ಅದಕ್ಕೆ ಯೋಗ್ಯವಾದಂತಹ ಆಹಾರ ಬೇಕು. ಹಾಗಾಗಿ ಯುಕ್ತ ಆಹಾರದಿಂದ ಶರೀರವನ್ನು ದೃಢವಾಗಿಟ್ಕೊಂಡಾಗ ಮಾತ್ರ ನಾವು ಧರ್ಮವನ್ನು ಆಚರಣೆ ಮಾಡ್ಬೋದು. ಹಾಗೆ ಧರ್ಮವನ್ನು ಆಚರಣೆ ಮಾಡೋದ್ರಿಂದ ಮಾತ್ರ ಮನುಷ್ಯನಿಗೆ ಶಾಂತಿ ಸಿಕ್ಕತ್ತೆ. ಹಾಗಾಗಿ ಶಾಂತಿಯ ಮೂಲ ಕಾರಣವಾಗಿರುವಂತಹ ಧರ್ಮವನ್ನು ಆಚರಣೆ ಮಾಡೋದ್ರಲ್ಲಿ ದೃಢ ಶರೀರದ ಪಾತ್ರ, ಹಾಗೆ ಶರೀರವನ್ನು ದೃಢವಾಗಿರಿಸ್ಕೊಳ್ಳೋದ್ರಲ್ಲಿ ಆಹಾರದ ಆಹಾರದ ಮಹತ್ವ, ಇವುಗಳನ್ನು ನಾವು ಕಡೆಗಣಿಸೋ ಹಾಗಿಲ್ಲಪ್ಪ. ಹಾಗಾಗಿ ಮುಂದೆ ಸ್ವಾಮೀಜಿ ಸಾರೋದಕ್ಕಿದ್ದಾರೆ ಏನಂತ, ಹಸಿದ ಹೊಟ್ಟೆಗೆ ಧರ್ಮ ಬೋಧನೆ ಮಾಡೋದು ಅಂತಂದ್ರೆ ಅದೊಂದು ಪಾಷಂಡತನವೇ ಸರಿ ಅನ್ನೋದು ಸ್ವಾಮೀಜಿ ಕೊಟ್ಟಿರುವಂತಹ ಒಂದು ಸುಂದರವಾದಂತಹ ಚಿಂತನೆ. ಇದು ಸ್ವಾಮೀಜಿಯ one of the best messages. ಒಂದು ದಿನ ಧರ್ಮ ಹಾಗೆ ಮುಕ್ತಿಯ ಬಗ್ಗೆ ಮಾತನಾಡ್ತಾ ಸ್ವಾಮೀಜಿ ಹೇಳ್ತಾರೆ, ಎಲ್ಲ ಜೀವಿಗಳು ಸುಖವನ್ನು ಹೊಂದೋದಕ್ಕಾಗಿ ಸದಾ ಹಾತೊರಿತಾ ಇರ್ತಾರೆ. ಅವು ಅದಕ್ಕಾಗಿ ಕೊನೆ ಇಲ್ಲದ ಪ್ರಯತ್ನ ಮಾಡ್ತಲೇ ಇರುತ್ತೆ. ಆದರೆ ಅವು ತಮ್ಮ ಗುರಿಯನ್ನ ಯಾವತ್ತಿಗೂ ಮನಮುಟ್ಟೋ ಮುಟ್ಟೋ ಹಾಗೆ ಕಾಣೋದಿಲ್ಲ. ಹಾಗಿದ್ದೂ ಕೂಡ ತುಂಬಾ ಜನ ತಾವು ಇಷ್ಟೊಂದು ಬಯಸುವಂತಹ ಸುಖವನ್ನ ಪಡೆಯೋದ್ರಲ್ಲಿ ತಾವು ಯಾಕೆ ವಿಫಲರಾದ್ವಿ ಅನ್ನೋ ಅಂತ ಕ್ಷಣಕಾಲ ನಿಂತು ಆಲೋಚನೆ ಮಾಡುವಷ್ಟು ತಾಳ್ಮೆ ಕೂಡ ಅವರಲ್ಲಿ ಇರುವುದಿಲ್ಲ. ಆದ್ರಿಂದ ಅವರು ಸಂಕಟವನ್ನ ಅನುಭವಿಸ್ತಾರೆ. ಧರ್ಮದ ಬಗ್ಗೆ ಒಬ್ಬ ಮನುಷ್ಯನ ಕಲ್ಪನೆ ಎಂಥದ್ದೇ ಆಗಿರ್ಬೋದು, ಅದರಿಂದ ತನಗೆ ನಿಜವಾದ ಸುಖ ಸಿಕ್ಕತ್ತೆ ಅಂತ ಅವನೇನಾದ್ರು ನಂಬ್ಕೊಂಡವ್ರಿಗೆ ಅದರಲ್ಲಿ ಅವನಿಗಿರುವಂತಹ ಶ್ರದ್ಧೆಯನ್ನು ಯಾರೂ ಕೂಡ ಅಲ್ಗಾಡಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಬೇರೆಯವರ ಶ್ರದ್ಧೆಯನ್ನು ಅಲ್ಗಾಡಿಸೋದಕ್ಕೂ ಕೂಡ ಹೋಗಬಾರ್ದು. ಒಂದು ವೇಳೆ ಒಂದು ವೇಳೆ ಯಾರಾದರೂ ಅವನನ್ನು ತಿದ್ದುವಂಥ ಪ್ರಯತ್ನ ಮಾಡಿದ್ರೂ ಅವನೇ ಅದನ್ನು ಹೃತ್ಪೂರ್ವಕವಾಗಿ ಒಪ್ಪಿ ಸಹಕರಿಸಿದ್ರೆ ಮಾತ್ರ ಅದರಿಂದ ಯಾವ ಸತ್ಪರಿಣಾಮ ಕೂಡ ಆಗೋದಿಲ್ಲ. ಒಬ್ಬ ವ್ಯಕ್ತಿ ಏನೇ ಮಾತಾಡಲಿ ಅವನಿಗೆ ಧಾರ್ಮಿಕ ವಿಚಾರಗಳನ್ನು ಕೇಳೋದ್ರಲ್ಲಿ ಮಾತ್ರ ಆಸಕ್ತಿ ಇದೆಯೇ ಹೊರತು ಅದನ್ನು ಅನುಷ್ಠಾನ ತರೋದಕ್ಕೆ ಮನಸ್ಸಿಲ್ಲ ಅನ್ನೋದು ಕಂಡು ಬಂದುಬಿಟ್ರೆ ಆಗ ಒಂದೇ ಸಲಕ್ಕೆ ತೀರ್ಮಾನ ಮಾಡಿಬಿಡ್ಬೋದು, ಅವನಿಗೆ ಯಾವುದರಲ್ಲೂ ಕೂಡ ನಿಶ್ಚಲವಾದಂತಹ ಶ್ರದ್ಧೆ ಇಲ್ಲ ಅಂತ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.